ಚಿಕ್ಕಬಳ್ಳಾಪುರ ನಗರದ ಅಲ್ ಖಲಮ್ ಆಂಗ್ಲ ಪ್ರಾಥಮಿಕ ಶಾಲೆಯಲ್ಲಿಂದು 79ನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಪುಟಾಣಿ ಮಕ್ಕಳು ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಟಿಪ್ಪು ಸುಲ್ತಾನ್, ಸರ್ ಸೈಯದ್ ಅಹಮದ್ ಖಾನ್ ಹಾಗೂ ಇತರರ ವೇಷ ಧರಿಸಿ ಪ್ರದರ್ಶನ ನೀಡಿ ಅವರು ದೇಶಕ್ಕೆ ಸಲ್ಲಿಸಿದ ಅಪಾರ ಕೊಡುಗೆಗಳನ್ನು ನೆನೆದು ಅವರನ್ನು ಸ್ಮರಿಸಿ ದೇಶಭಕ್ತಿ ಗೀತೆಗಳಿಗೆ ನೃತ್ಯ ಪ್ರದರ್ಶನ ಮಾಡಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಪೋಷಕರು, ಅತಿಥಿಗಳು ಮಕ್ಕಳ ಪ್ರದರ್ಶನಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದರು. ಶಾಲೆಯ ನಿರ್ವಾಹಕರಾದ ಸೈಯದ್ ಹುಸೇನ್ ಅಲ್ಫಜ್ ಮಾತನಾಡಿ, ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು, ಅವರಲ್ಲಿ ದೇಶಾಭಿಮಾನ ಬೆಳೆಸಬೇಕು. ಮಕ್ಕಳಿಗೆ ಕೇವಲ ವಿದ್ಯಾಭ್ಯಾಸಕ್ಕೆ ಸೀಮಿತಗೊಳಿಸದೆ ದೇಶಾಭಿಮಾನ, ದೇಶಭಕ್ತಿ ಮೂಡಿಸಲು ನಮ್ಮ ಶಾಲೆ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇಂದಿನ ಕಾರ್ಯಕ್ರಮಗಳಲ್ಲಿ ಪುಟಾಣಿ ಮಕ್ಕಳು ಹುಮ್ಮಸ್ಸಿನಿಂದ ಭಾಗವಹಿಸಿ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿದ್ದಾರೆ ಎಂದರು. ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಕ್ಕಳ ಪ್ರದರ್ಶನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಶಾಲೆಯ ಶಿಕ್ಷಕರ ಶ್ರಮಕ್ಕೆ ಪ್ರಶಂಸಿಸಿ ಮಾತನಾಡಿದ ನಗರಸಭೆ ಸದಸ್ಯ ಮಹಮ್ಮದ್ ಜಫರ್, ವಿದ್ಯಾರ್ಥಿಗಳು ದೇಶಭಕ್ತಿ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡ್ರೆ ದೇಶಾಭಿಮಾನ ಹೆಚ್ಚುತ್ತೆ. ವಿದ್ಯಾಭ್ಯಾಸದ ಜೊತೆಗೆ ಇಂತಹ ಕಾರ್ಯಕ್ರಮಗಳು ಮಕ್ಕಳಿಗೆ ಅತಿ ಮುಖ್ಯ. ಇದರಿಂದ ಮಕ್ಕಳಲ್ಲಿ ದೇಶ ಬಗ್ಗೆ ಪ್ರೀತಿ ಕೂಡ ಹೆಚ್ಚಾಗುತ್ತೆ ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಸುಮಾರು 35-40 ವರ್ಷದಿಂದ ನಡೀತಾ ಇದೆ ಈ ನಗರದಲ್ಲಿ. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಶ್ರಮಿಸಿ ಈ ವಿದ್ಯಾಸಂಸ್ಥೆಯಿಂದ ಆದಷ್ಟು ವಿದ್ಯಾರ್ಥಿಗಳು ಮುಂದೆ ಬರಲಿ ಅಂತಂತ ನಾವೆಲ್ಲ ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ಈ ಟ್ರಸ್ಟ್ ಮೆಂಬರ್ಸ್ ಎಲ್ಲರೂ ಸೇರಿ ಟೀಚರ್ಸು ಎಲ್ಲ ಸೇರಿ ದುಡಿತಾ ಇದ್ದೀವಿ. ಈಗ ಅಲ್ಲ, ಮೊದಲಿಂದಲೂ ನಮ್ಮ ವಿದ್ಯಾರ್ಥಿಗಳಲ್ಲಿ ಬರೇ ವಿದ್ಯಾಭ್ಯಾಸನೇ ಅಲ್ಲ, ದೇಶದ ಭಕ್ತಿ, ದೇಶಭಕ್ತಿಯನ್ನು ಅವರಲ್ಲಿ ಉದ್ಭವಿಸಲಿ, ಅವರು ಇನ್ನ ದೇಶಭಕ್ತರಾಗಲಿ, ಅವರು ವಿದ್ಯಾರ್ಥಿಗಳೆಲ್ಲ ದೇಶಭಕ್ತ, ನಿಜವಾದ ದೇಶಭಕ್ತರಾಗಲಿ ಅಂತಂತ ಹೇಳಿಬಿಟ್ಟು ಈ ತರಹ ಒಂದು ಕಾರ್ಯಕ್ರಮಗಳನ್ನು ನಾವು ಆವಾವಾಗ ನಮ್ಮ ಶಾಲೆಯಲ್ಲಿ ಪರ್ಫಾರ್ಮ್ ಮಾಡ್ತೀವಿ. ನಮ್ಮ ಹುಡುಗರೆಲ್ಲ ಬಹಳ ಚೆನ್ನಾಗಿ ದೇಶಭಕ್ತಿಗಾಗಿ ಇವಾಗ ನೀವೇ ನೋಡಿದ್ದೀರಿ, ಬಹಳ ಹುಮ್ಮಸ್ಸಿಂದ ಬಹಳ ಇಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಅವರು ಮಾಡಿದ್ದಾರೆ. ಇನ್ನು ಮುಂದೆ ಬರೋದು ಎಲ್ಲ ವಿದ್ಯಾರ್ಥಿಗಳಲ್ಲಿ, ನಮ್ಮ ಈ ಶಾಲೆಯ ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿಯನ್ನು ಬೆಳೆಯಲಿ, ಅವರು ನಿಜವಾದ ನಮ್ಮ ದೇಶದ ಭಕ್ತರು ಮತ್ತು ಟ್ರೂ ಸಿಟಿಸನ್ಸ್ ಆಗಲಿ ಅಂತ ನಾವೆಲ್ಲ ಬಯಸ್ಕೊಂತೀವಿ.
ಹಾಂ, ಬೋಲ್.
ಎಲ್ಲರಿಗೆ ನಮಸ್ಕಾರ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇಸ್ಲಾಂಪುರ ಬಳಿ ಇರುವ ಅಲ್ ಖಲಮ್ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತೈತೆ. ಎಲ್ಲ ಮಕ್ಕಳಲ್ಲಿ ದೇಶ ಪ್ರೇಮವನ್ನು ಎತ್ತಿ ಹಿಡಿಯುವಂಥ ಕೆಲಸ ಈ ಟ್ರಸ್ಟ್ ಅವರು ಮತ್ತು ಎಲ್ಲ ಟೀಚರ್ಸ್ಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಓದೋ ಬರೆಯೋದ್ರ ಜೊತೆಗೆ ದೇಶ ಪ್ರೇಮ ಅನ್ನುವಂಥ ಮುಖ್ಯವಾದ ಒಂದು ಭಾವನೆ ಮಕ್ಕಳಲ್ಲಿ ಅವರು ಆಗ್ತಾ ಇದ್ದಾರಲ್ಲ, ಅದು ಇವತ್ತು ಪೇಟ್ರಿಯಟಿಸಮ್ ಜನ ಬೆಳೆಯೋ ಮಕ್ಕಳಿಗೆ ಅದು ಇರಬೇಕು ಅಂತ ನಾನು ಭಾವಿಸ್ತೀನಿ. ಅವ್ರು ಎಲ್ಲರೂ ಅದೇ ಇಂಟೆನ್ಷನಲ್ಲಿ ಭಾಳ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನಡ್ಕೊಂಡಿದ್ದಾರೆ. ಇನ್ನು ಮುಂದೆನೂ ಇದೇ ರೀತಿಯಲ್ಲಿ ಅವ್ರು ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಅವ್ರ ದೇಶ ಪ್ರೇಮನೂ ಬಹಳ ಮುಖ್ಯ ಅನ್ನೋದು ಇವತ್ತು ಕಲಿಸ್ತಿದ್ದಾರೆ ಅವ್ರ ಮಕ್ಕಳಿಗೆ. ಓದೋದು ಬರೆಯೋದ್ರ ಜೊತೆಗೆ ಬೆಳೆಯೋ ಮಕ್ಕಳಿಗೆ ನಾವು ದೇಶ ಬೆಳೆಸಬೇಕು, ನಮ್ಮ ಭಾಗದ ಎಲ್ಲ ಮಕ್ಕಳಿಗೆ ಒಳ್ಳೇದಾಗಬೇಕು, ಸ್ಕೂಲ್ಗೇನು ಒಳ್ಳೇದಾಗಬೇಕು, ಒಳ್ಳೆಯ ಹೆಸರು ತರಬೇಕು ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸೊ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಸೀಮಾ ಅಂತ. ಅಲ್ ಖಲಮ್ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ಒಂದಿನ 15ನೇ ಆಗಸ್ಟು ನಮ್ಮ ಶಾಲೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ ನಾವು ಆಚರಿಸ್ತಾ ಇದ್ದೀವಿ. ಸೊ ಈ ಮಕ್ಕಳು ತುಂಬ ಹುಮ್ಮಸ್ಸಾಗಿ, ಖುಷಿ ಖುಷಿಯಾಗಿ ಎಲ್ಲ ಇವೆಂಟ್ಸಲ್ಲೂ ಪಾಲ್ಗೊಂಡಿದ್ದಾರೆ. ಸೊ ಥರ ಥರದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಪುಟ್ಟ ಪುಟ್ಟ ಮಕ್ಕಳು ಸ್ಪೀಚಸ್ ಹೇಳಿದ್ದಾರೆ. ಅವರು ಅದೇ ಥರ ನಮ್ಮ ಮಕ್ಕಳಲ್ಲಿ ಯಾವ ಥರ ನಾವು ದೇಶಭಕ್ತಿ ಬೆಳೆಸ್ಬೋದು, ಇದನ್ನೆಲ್ಲ ಮಾಡಿ ಅಂತ ಇವತ್ತು ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ದೀವಿ ಮಕ್ಕಳಿಗೆ. ಅದೇ ಥರ ಈ ಕಾರ್ಯಕ್ರಮದಲ್ಲಿ ಪೇರೆಂಟ್ಸು ಸಹ ಬಹಳ ಖುಷಿ ಖುಷಿಯಾಗಿ ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಎಲ್ರಿಗೂ ಪ್ರಶಂಸೆ ನೀಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಬಂದಿರುವಂಥ ಎಲ್ಲ ಪೇರೆಂಟ್ಸ್ಗೆ, ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆ, ನನ್ನ ಸ್ಟಾಫ್ಗೆ, ಎಲ್ರಿಗೂ, ಮೀಡಿಯಾ ರಿಪೋರ್ಟರ್ಸ್ಗೆ ಎಲ್ರಿಗೂ thanks ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ.